ಮೆದುಳನ್ನು ಕಾರ್ಯಪಟುತ್ವಗೊಳಿಸ್ತಕ್ಕಂಥ ತಂತ್ರವನ್ನು ಈ ವಿದ್ಯಾರ್ಥಿಗಳಿಗೆ ಉಪಯೋಗಿಸ್ತಾರೆ ಅಂತ. ನೋಡಿ, ಮೆದುಳನ್ನು ಕಾರ್ಯಪಟುತ್ವಗೊಳಿಸ್ತಕ್ಕಂಥ ತಂತ್ರವನ್ನು ಈ ವಿದ್ಯಾರ್ಥಿಗಳಿಗೆ ಉಪಯೋಗಿಸ್ತಾರೆ. ಸೊ ಯಾವ ಸ್ಟೂಡೆಂಟ್ಗೆ ಉಪಯೋಗಿಸ್ತಾರೆ ಇದನ್ನು? And we will see a four option of this question. ಮಂದಗತಿಯಲ್ಲಿ ಕಲಿಯುವವರು, ಸೃಜನಶೀಲ ಮಕ್ಕಳು, ಮಾನಸಿಕ ಸವಾಲುಗಳುಳ್ಳ ಮಕ್ಕಳು, ಶೈಕ್ಷಣಿಕವಾಗಿ ಹಿಂದುಳಿದ ಮಕ್ಕಳು ಅಂತ ಇದೆ. ಇದಕ್ಕೆ ಸರಿಯಾದಂಥ ಆನ್ಸರ್ ಬಂದು that is option number second ಇದೆಯಲ್ಲ ಇಲ್ಲಿ, ಸೃಜನಶೀಲ ಮಕ್ಕಳು. ಸೊ ಇವ್ರಿಗೆ ಮೆದುಳನ್ನು ಕಾರ್ಯಪಟುತ್ವಗೊಳಿಸ್ತಕ್ಕಂಥ ತಂತ್ರವನ್ನು ಯೂಸ್ ಮಾಡ್ತಾರೆ. ನೋಡಿ, ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಒಂದು ಪೂರಕವಾದಂಥ ಒಂದು ವಿವರಣೆಯನ್ನು ಕೊಡೋದಾದರೆ ಇಲ್ಲಿ, ಸೊ ಒಂದು ಕಡೆಯಿಂದ ನೋಡೋಣ ಈಗ. ಸೊ ಇಲ್ಲಿ ಏನಿದೆ ಅಂತ, ಈ ತಂತ್ರವನ್ನು ಮೊಟ್ಟ ಮೊದಲ ಬಾರಿಗೆ ಕೈಗಾರಿಕಾ ಮತ್ತು ನಿರ್ವಹಣಾ ಕ್ಷೇತ್ರದಲ್ಲಿ ಬಳಸ್ತಾರೆ. ಸೊ ಯಾರಪ್ಪ ಅದನ್ನು ಬಳಸ್ತಕ್ಕಂಥ ಬಳಸ್ತಂಥ ಒಬ್ಬ ಮನೋವಿಜ್ಞಾನಿ ಅಂದರೆ ಅಲೆಕ್ಸ್ ಆಸ್ಬರ್ನ್ ಅಂತ. ಅಲೆಕ್ಸ್ ಅಸ್ಬರ್ನ್ ಅಂತಕ್ಕಂಥವನು. ಇವನು ಈ ವಿಧಾನದಲ್ಲಿ ತರಗತಿಗಳಲ್ಲೂ ಕೂಡ ಸಹ ವಿಚಾರಗಳ ನಿರರ್ಗಳತೆಯನ್ನು ಹೆಚ್ಚು ಮಾಡಲಿಕ್ಕೆ ಬಳಸಲಿಕ್ಕೆ ಸಾಧ್ಯ ಆಗುತ್ತೆ. ಫಸ್ಟು ಇಂಡಸ್ಟ್ರಿ ಲೆವೆಲ್ಗೆ ಇದನ್ನು ಯೂಸ್ ಮಾಡ್ತಾರೆ, ಈ ಒಂದು ಮೆದುಳನ್ನು ಕಾರ್ಯಪಟುಗೊಳಿಸ್ತಕ್ಕಂಥ ಒಂದು ತಂತ್ರವನ್ನು ಅಲೆಕ್ಸ್ ಅಂತಕ್ಕಂಥ ಒಬ್ಬ ಮನೋವಿಜ್ಞಾನಿ. ಇದಾದ ನಂತರದಲ್ಲಿ ಬಟ್ ಕ್ಲಾಸ್ ರೂಮಲ್ಲೂ ಕೂಡ ಈ ಒಂದು ಮೆಥಡನ್ನು ಅವನು ಯುಟಿಲೈಸ್ ಮಾಡ್ತಾನೆ. ಅಂದರೆ ಸೊ ವಿದ್ಯಾರ್ಥಿಗಳ ವಿಚಾರಗಳ ಒಂದು ಆ ಸಂಕೀರ್ಣತೆಯನ್ನು ಜಾಸ್ತಿ ಮಾಡಲಿಕ್ಕೆ, ಅದರ ಒಂದು ಫ್ಲೂಯೆನ್ಸಿಯನ್ನು ಜಾಸ್ತಿ ಮಾಡಲಿಕ್ಕೆ ಇದನ್ನು ಅಂತ ಇಲ್ಲಿ ಬಳಸುವಂಥದ್ದು. ಅಂದರೆ ಇಲ್ಲಿ ಏನಾಗುತ್ತೆ, ಅವಾಗ ಯಾವುದಾದ್ರು ಒಂದು ಸಮಸ್ಯೆಯನ್ನು ಪರಿಹಾರ ಮಾಡಬೇಕಾದ್ರೆ ವಿದ್ಯಾರ್ಥಿಗಳು ತಮಗೆ ಸಾಧ್ಯವಾದಷ್ಟು ವಿಚಾರಗಳನ್ನು ಉತ್ಪಾದನೆ ಮಾಡಲಿಕ್ಕೆ ಅವ್ರು ಏನಾಗುತ್ತೆ, ಎನ್ಕರೇಜ್ ಸಿಗುತ್ತೆ. ಅವಾಗ ಏನಾಗುತ್ತೆ, ಸೊ ಜಾಸ್ತಿ ವಿಚಾರಗಳಾಗಿರ್ಬೋದು ಅದು ಇನ್ಕ್ರೀಸ್ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಅವಾಗ. ಸೊ ಈ ವಿಧಾನ ಅಂತಕ್ಕಂಥದ್ದು ಸಮಸ್ಯೆಗೆ ವಿವಿಧ ಪರಿಹಾರಗಳನ್ನು ಕೊಡ್ತಕ್ಕಂಥ ಸಂದರ್ಭಗಳಲ್ಲಿ ಹೆಚ್ಚು ಉಪಯೋಗಕರವಾದಂಥ ಒಂದು ತಂತ್ರ ಆಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ನಂಬರ್ ಸೆಕೆಂಡ್ ಇದೆಯಲ್ಲ, it's right answer. So next we will go forward question number sixty two. ಇಲ್ಲಿ ಕಲಿಕೆಯಲ್ಲಿ ಹಿಂದುಳುವಿಕೆಯು ಕೆಳಗಿನ ಒಂದನ್ನು ಬಿಟ್ಟು ಯಾವುದರಿಂದಲಾದರೂ ಉಂಟಾಗಬಹುದು ಅಂತ. ಕಲಿಕೆಯಲ್ಲಿ ಹಿಂದುಳಿದುವಿಕೆಯು ಕೆಳಗಿನ ಒಂದನ್ನು ಬಿಟ್ಟು ಬೇರೆ ಯಾವುದರಿಂದ ಬೇಕಾದರೂ ಉಂಟಾಗಬಹುದು ಅಂತ ಇದೆ ಇಲ್ಲಿ. ಸೊ ಒಂದನ್ನು ಬಿಟ್ಟು ಅಂತ ಇದೆ, ಆ ಒಂದನ್ನು ಬಿಟ್ಟು ಯಾವುದು ಸರಿಯಾದಂಥ ಉತ್ತರ ನಾಲ್ಕು ಆಪ್ಷನ್ಲಿ ನೋಡಬೇಕೀಗ. ಶಿಕ್ಷಕರ ಬೋಧನಾ ರೀತಿಯಿಂದ, ಮಂದಬುದ್ಧಿಯಿಂದ, ಪ್ರಸವಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡುವುದರಿಂದ, ಶೈಶವಾವಸ್ಥೆಯಲ್ಲಿನ ಮಾನಸಿಕ ಕಾಯಿಲೆಯಿಂದ ಅಂತ ಇದೆ ಇಲ್ಲಿ. ಸೊ ನಾಲ್ಕು ಆಪ್ಷನ್ನು. ಸೊ ಇದರಲ್ಲಿ ಸರಿಯಾದಂಥ ಒಂದು ಆನ್ಸರ್ ಬಂದು ಅರವತ್ತ ಎರಡನೇ ಪ್ರಶ್ನೆಗೆ ಪ್ರಸವಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡುವುದರಿಂದ ಅಂತಿದೆಯಲ್ಲ, it is right answer of this question ಅಂತ. ನೋಡಿ, ಈ ಪ್ರಸವಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡುವುದರಿಂದ ಅಂತಕ್ಕಂಥ ಒಂದು ಅಂಶವನ್ನು ಬಿಟ್ಟರೆ ಸೊ ಉಳಿದೆಲ್ಲವೂ ಕೂಡ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಸಂಬಂಧಪಟ್ಟಂಥ ಅಂಶಗಳಿವೆಲ್ಲ. ಶಿಕ್ಷಕರ ಬೋಧನಾ ರೀತಿ ಆಗಿರ್ಬೋದು, ಮಂದಬುದ್ಧಿಯಿಂದ ಆಗಿರ್ಬೋದು, ಶೈಶವಾವಸ್ಥೆಯಲ್ಲಿನ ಮಾನಸಿಕ ಕಾಯಿಲೆಯಿಂದ ಆಗಿರ್ಬೋದು ಅಂತ ಇದೆಯಲ್ಲ, ಇವು ಬಂದ್ಬಿಟ್ಟು ಇವೆಲ್ಲವೂ ಕೂಡ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಅನ್ವಯ ಆಗ್ತಕ್ಕಂಥ ಪಾಯಿಂಟು. ಎಕ್ಸೆಪ್ಟು ಪ್ರಸವ ಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡೋದ್ರಿಂದ ಅಂತಿದೆಯಲ್ಲ, ಅದನ್ನು ಇಲ್ಲಿ ಬಿಟ್ಟು ಇಲ್ಲಿ ಆಯಿತಾ. ಹಾಗಾಗಿ ಸೊ ಅರವತ್ತೆರಡನೇ ಪ್ರಶ್ನೆಗೆ ಪ್ರಸವ ಪೂರ್ವ ಹಂತದಲ್ಲಿ ಮದ್ಯಪಾನ ಮಾಡೋದ್ರಿಂದ ಅಂತಿದೆಯಲ್ಲ, ಇದು ಸರಿಯಾದಂಥ ಆನ್ಸರ್ ಆಗುತ್ತೆ. Next question number